ಏನಂದ್ರು ಮೈಕೈ ನೋವು ಬರ್ತದೆ. ಎಲ್ಲಿ ಬಂದಿರೋದು?
ಹಲೋ.
ಚಿಕ್ಕಿ ಚಿಕ್ಕಿ ಚಿಕ್ಕೋರ ಚಿಕ್ಕೋರ ಚಿಕ್ಕಿ ಮಮ್ಮಿಗೆ
ಹಾ.
ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಯಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome back to my channel.
Satyabhama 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 ಕೋಪವೇನೆ ನನ್ನಲ್ಲಿ.
So ಇದು ಬೆಟ್ಟದ ಮೇಲ್ಗಡೆಯಿಂದ ಬಂದ ನೆಕ್ಸ್ಟ್ ಡೇ ದಿನದ ವ್ಲಾಗ್ ಆಗಿರುತ್ತೆ. ಇನ್ನು ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಟ್ಟದ ಮೇಲ್ಗಡೆಯಿಂದ ಹೋಗಿ ಬಂದಿನಿ, ನೀವೇ ನೋಡ್ಬೋದು. Eleven thirty twelve o'clock ಆಗಿತ್ತು ಮನೆಗೆ ಬರೋಷ್ಟಲ್ಲೇ. ಸೊ ನಾನು part one and part two ಅಂತ ಎರಡು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದ್ರೆ ಹೋಗಿ ಒಂದ್ಸಲ ನೋಡ್ಕೊಂಡು ಹಾಗೇನೆ ಚಾನೆಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ ತಡ ಮಾಡದೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತೆಲ್ಲ ಹೇಗಿತ್ತು, ಏನಾಯ್ತು, ಅದು ಟ್ರ್ಯಾಕ್ಟರ್ ಮೇಲೆ ಫಸ್ಟ್ ಟೈಮ್ ನಾನು ಹೋಗಿದ್ದಿದ್ದು ತುಂಬಾನೇ ಚೆನ್ನಾಗಿತ್ತು. ಅದೆಲ್ಲ ವಿಡಿಯೋನು ಕೂಡ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾವ್ ಎದ್ದೊಳಷ್ಟಲ್ಲೇನೆ ಒಂಬತ್ತು ಗಂಟೆ ಆಯ್ತು. ನೈಟ್ ಮಲ್ಕೊಳ್ಳಿದ್ ಲೇಟ್ ಆಯ್ತು. ಕಾಲಕ್ಕೆ ಅಂತೂ ಸಿಕ್ಕಾಪಟ್ಟೆ ಪೇಯ್ನ್ ಇತ್ತು. ಯಪ್ಪ ಎಷ್ಟು ಪೇನ್ ಇತ್ತು ಅಂದ್ರೆ ಅಂದ್ರೆ ಹತ್ಬೇಕಾದ್ರೆ ಅಷ್ಟು ಇಳಿಬೇಕಾದ್ರೆ ಫುಲ್ಲು ಡೌನ್ ಇತ್ತಲ್ಲ, ಅವಾಗ ಇಳಿಗೆ ಇಳಿಗೆನೆ ಜಾಸ್ತಿ ಸಿಕ್ಕಾಪಟ್ಟೆ ಪೇನ್ ಬಂದ್ಬಿಟ್ಟಿತ್ತು. ಸರಿ ಅಂತೇಳಿ ನೋಡಿ ಇದೇ ಬೆಟ್ಟಕ್ಕೆ ನಾವು ಹತ್ತಿದ್ದು. ಸಖತ್ ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತೂ. ಸೊ ಇನ್ನು ಟೈಮ್ ಬೇರೆ ಆಗಿದೆ, ಬೇಗ ಟಿಫನ್ ಬೇರೆ ಮಾಡ್ಕೊಳ್ಬೇಕು. ಸರಿ ಅಂತೇಳಿ ಟಿಫನ್ ಸಿಂಪಲ್ ಆಗಿ ಏನಾದರೂ ಚಿತ್ರಾನ್ನನೇ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಇನ್ನು ನಮ್ಮ ಅಕ್ಕನೂ ಕೂಡ ಅಲ್ಲಿ ಪಾತ್ರೆ ಗೀತ್ರೆ ಎಲ್ಲ ವಾಶ್ ಮಾಡ್ಕೊಡ್ತಾ
ಹಾಲ್ ಮಾಡೋಣ.
ರಾಕಿ
ಅಯ್ಯೋ ಮಮ್ಮಿ, ಹೊಸ ಸ್ಟೈಲ್, ಹೊಸ ಸ್ಟೈಲ್, ಸ್ಟೈಲ್ ಸ್ಟೈಲ್.
ನಮ್ಮ ಅಕ್ಕ ಪಾತ್ರೆ ತೊಳಿತಿದ್ದಾಳ.
ಮಮ್ಮಿ
ಹಾಯ್ ಚಾರು,
ಹಾಯ್ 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 ಮಾಡಬೇಕು.
ಮಲಗಿದೆ?
ಏನು ನೋಡ ಅಂತಾನೆ
ಇವಳು ಯಾರೋ ಬೇರೆಯವಳನ್ನ ಎತ್ಕೊಬಿಟ್ಟವ್ರಲ್ಲ ಅಂತ ನೋಡ್ತಾವನೆ.
ನೋಡ್ದ ಕಚ್ಚಲ್ಲ.
ಚಾರು ಹಾಯ್ ಮಾಡೆ.
ಹಾಯ್ ಮಾಡ್ಬಿಡು, ಹಾಯ್ ಮಾಡ್ಬಿಡು.
ಚಾರು ಹಾಯ್, ಇಲ್ಲಿ ಹಾಯ್ ಮಾಡು. ಹಾಯ್.
ಯೋ ಯೋ ಯೋ
ಏ ಎಲ್ಲಿ ಗಂಟೆ ಎಗರಿತಿರೋದು ನೀನು?
ಅವನಿಬ್ರು ಅವೆಲ್ಲ ದೊಡ್ಡ ಮ್ಯಾಟ್ರೇ ಇಲ್ಲ.
ಪಾಪು ಏನಿಲ್ಲ, ಆಯ್ತಿಲ್ಲ, ಇಳಿಸ್ಬಿಡ್ತೀನಿ, ಇರ್ಲ ಆಯ್ತು ಅಂತ.
ಯಪ್ಪ
ಅವಳನ್ನ ಎದ್ರುಕೊಳ್ಳಲ್ಲ ಬಿಡು.
ಮೂಸ್ತಾವನೆ, ಎದುರುತಾವಳಲ್ಲೇ. ಏನು ಮಾಡಲ್ಲ ಇರು ಚಾರು.
ಇಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ ಇರು ಮಮ್ಮಿ. ನೋಡು, ಮುಟ್ಟು ಮುಟ್ಟು ನೀನು, ಮುಟ್ಟಿಂಗೆ ಮುಟ್ಟಿಂಗೆ ಹಿಂಗೆ ಮುಟ್ಟಿಂಗೆ.
ಮುಟ್ಟಮ್ಮ, ಏನು ಮಾಡಲ್ಲ.
ಆಹಾ, ಕಚ್ಚಲ್ಲ ಅವನು.
ಯಪ್ಪ, ಬೆಳಗ್ಗೆ ತಲೆ ಸೋರ್ತಿದ್ನೆ.
ಓ
ನೋಡ್ದಾ, ಏನು ಮಾಡಲ್ಲ. ಕುಳಿತಿದ್ರಿ ಇವ್ನು ನೋಡಿ ಬಂದು ಹೆಂಗೆ ಕೂತವನೆ.
ರಾಕಿ
ಯಾಕೋ ನಮ್ಮ ಅಕ್ಕನ ಬಿಟ್ಟು ರಾಕಿ ಬರ್ತಾನೆ ಇಲ್ಲ. ಏನವ
ಕಲ್ಕುಲ್ಲ ಕುಲ್ಲ ಕುಲ್ಲ
ರಕ್ಕೆ ಬರಲ್ವಾ ನಿನ್ನ ಮನೆಗೆ? ಬಾ ಬರೋ ಎಳೆ ಚಿನ್ನು, ಬರೋ ಬಾ.
ಬರಕ್ಕೆ ಯವ್ವಾ.
ಓ ಬರಲ್ಲ. ಟಿಫನ್ಗೆ ಚಿತ್ರಾನ್ನ ಮಾಡೋಣ ಅಂತೇಳಿ ಇಲ್ಲಿ ಈರುಳ್ಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಟೈಮ್ ಆಗೋಯ್ತು, ನೆನೆ ಬೆಟ್ಟ ಹತ್ತಿ ಫುಲ್ಲು ಕಾಲು ಪೇನ್ ಇತ್ತು ಅಂತೇಳಿ ಬೇಗ ಎದ್ದೊಳಕ್ಕೆ ಆಗಲಿಲ್ಲ. ಸೊ ಅದಕ್ಕೆ ಇವಾಗ ಬೇಗ ಆಗೋದು ಅಂದರೆ ಚಿತ್ರಾನ್ನನೇ, ಫಿಗರ್ ರೈಸ್. ಸೊ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ತಾ ಇದ್ದೀನಿ. ಸೊ ನಮ್ಮ ಅಕ್ಕನೂ ಕೂಡ ಪಾತ್ರೆ ತೊಳಿತಾ ಇದ್ದಾಳೆ, ಹೆಲ್ಪ್ ಮಾಡ್ತಾ ಇದ್ದಾಳೆ. ಎದ್ದಿದ್ದು ಲೇಟಲ್ಲ, ಬೇಗ ಟೈಮ್ ಆಗ್ಬಿಟ್ಟಿದೆ, ಬೇಗ ಬೇಗ ನಾಷ್ಟ ಮಾಡಬೇಕು.
ಸೊ ಚಿತ್ರಾನ್ನ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನಾನು ಕಡಲೆ ಬೀಜನ ಹುರಿದು ಎತ್ತಿಟ್ಕೊಂಡಿರ್ತೀನಿ, ಆಮೇಲೆ ತಿಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಇಲ್ಲ ಅಂತ ಅಂದರೆ ಈರುಳ್ಳಿ ನೀರು ಬಿಟ್ಕೊಂಡಿದ್ದಾಗ ಕಡಲೆ ಬೀಜಕ್ಕೆ ಹೋಗಿ ಫುಲ್ ಮೆತ್ತೆ ಆಗ್ಬಿಟ್ಟಿರುತ್ತೆ. ಸೊ ಹಂಗೆ ಇಲ್ಲಿ ನಮ್ಮ ಅಕ್ಕ ಹೆಲ್ಪ್ ಮಾಡ್ಕೊಳ್ತಿದ್ದಾಳೆ.
ನೆನ್ನೆಯಿಂದ ಇದೆ ಡ್ರೆಸ್. ಹ್ಞೂ
ನಾನು ಏನಾದರೂ ಕೆಲಸ ಮಾಡ್ತಿದ್ರೆ ಅದ್ರ ಜೊತೆಗೆ ಹೆಲ್ಪ್ ಮಾಡ್ತಾಳೆ, ಅವಳಂತೂ ಸುಮ್ಮನೆ ಕುಂತ್ಕೊಳ್ಳಲ್ಲ.
ಕಾಫಿ ಪುಡಿ.
ಸೊ ನಾನು ಏನು ಕೆಲಸ ಮಾಡ್ತಿರ್ಲಿ ಅದ್ರ ಜೊತೆಗೆ ಹೆಲ್ಪ್ ಮಾಡ್ಕೊಂಡಿರ್ತಾಳೆ. ಅದೇ ಅಲ್ವಾ ಅಕ್ಕ ಅನ್ನೋ ಒಂದು ಫೀಲು. ಸೊ ತಂಗಿಗೆ ಹೆಲ್ಪ್ ಮಾಡಬೇಕು, ಅವಳೊಬ್ಬಳೇ ಕೆಲಸ ಮಾಡ್ತಿರ್ತಾಳೆ ಅಂತ. ಸೊ ನನ್ನ ಜೊತೆ ಅಂತ ಯಾವಾಗಲೂ ಹಿಂಗೆ ಇದ್ದೇ ಇರ್ತಾಳೆ. ಸೊ ಚಿತ್ರಾನ್ನನೂ ಕೂಡ ರೆಡಿ ಆಯಿತು. ಇವಾಗೆಲ್ಲ ಮಿಕ್ಸ್ ಮಾಡಿಕೊಂಡು ನಾಷ್ಟ ತಿನ್ನಬೇಕು. ಇನ್ನು ನಾವು ಟಿಫನ್ ತಿನ್ನೋಷ್ಟರಲ್ಲೇ ಒಂದು ಹತ್ತು ಹನ್ನೊಂದು ಗಂಟೆ ಆಗ್ಬಿಟ್ಟಿತ್ತು. ಸೊ ಬೇಗ ಬೇಗ ಟಿಫನ್ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಅಕ್ಕನ ಕಲಸು ಅಂತ ಹೇಳ್ತಾ ಇದ್ದೀನಿ. ಅವ್ಳು ಕ್ಲೀನಾಗೆಲ್ಲನೂ ಕಲಸಿ ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆಗೆ ನಿನ್ನೆ ದೇವಸ್ಥಾನದಿಂದ ತಂದಿದ್ದಂಥ ಪಾಯಸನೂ ಕೂಡ ಇತ್ತು. ಅದು ಅವಾಗ ತಿನ್ನೋದ್ಕಿಂತ ಆಮೇಲೆ ಬೆಳಗ್ಗೆ ತಿಂದರೆ ತುಪ್ಪ ಎಲ್ಲ ಹಾಕಿ ಕಜ್ಜಾಯ ಎಲ್ಲ ಹಾಕಿ ಮಾಡಿರ್ತಾರೆ, ಸಖತ್ತಾಗಿರುತ್ತೆ. ಸೊ ಚಿತ್ರಾನ್ನ ಹಾಗೆ ಸ್ವಲ್ಪ ಚಟ್ನಿ ಇತ್ತು, ಹಾಗೆಯೇ ದೇವಸ್ಥಾನದಿಂದ ತಂದಿದ್ದ ಪಾಯಸ. ಸೊ ಲೇಟಾಗಿ ತಿಂದ್ರೂ ಟಿಫನ್ ಸಖತ್ತಾಗಿತ್ತು. ಅದ್ರ ಜೊತೆಗೆ ಶಿವು ಹೋಟ್ಲಿಂದ ವಡೆ ಬೇರೆ ತಂದಿದ್ರು. ಸೊ ವಡೆ ಏನು ಅಷ್ಟು ಟೇಸ್ಟಾಗಿರಲಿಲ್ಲ, ನನಗೇನೋ ಬೇಗ ಹೇಳಿದ್ವಿ ಅಂದ್ಬಿಟ್ಟು ನೈಟ್ ಒಂದೇ ಕೊಟ್ಬಿಟ್ಟಿದ್ರು ಅನ್ಸುತ್ತೆ. ಇನ್ನು ನೋಡಿ ನನ್ನ ಬೆಟ್ಟದ ಮೇಲ್ಗಡೆ ಒಂದು ಮುಳ್ಳು ಬೇರೆ ಹೊಕ್ಕೋಗ್ಬಿಟ್ಟಿತ್ತು. ಇವಾಗ ನಮ್ಮ ಅಕ್ಕನ ಕೆಲ ತೆಗ್ಸೋಣ ಅಂತ ತೆಗೆಸ್ಕೊಳ್ತಾ ಇದ್ದೀನಿ.
ನಿಧಾನಕ್ಕೆ ಬಗ್ಗೆ ತೆಗಿ ಆಮೇಲೆ.
ಬತ್ತು
ಬತ್ತು ಬತ್ತು ಬತ್ತು ಮಯಪ್ಪ
ತಕ
ಎಲ್ಲ ತೋರ್ಸು, ಎಲ್ಲ ಕಾಣಿಸ್ತಾನಿಲ್ಲ. ಕಳ್ಳನ ಪೊಲೀಸ ಚೆಕ್ ಮಾಡು. ಉಪ್ಪು ಕಿತ್ಬಿಟ್ಟು ಇದ್ರಲ್ಲಿ ಕಿತ್ಬಿಟ್ಟು ಚೆಕ್ ಮಾಡು.
ತಕೋ ತಗಾಕು
ಅಯ್ಯೋ ನೋಡಿ ಮುಳ್ಳು,
ಎಲ್ಲ ಕೊಡಿಲಿ ಕಿತ್ಕೊಂಡಿಲ್ಲ
ಇಷ್ಟು ಚಿಕ್ಕ ಮುಳ್ಳು ನೆನ್ನೆಯಿಂದ ಟಾರ್ಚರ್ ಕೊಡ್ತಾಯಿತ್ತು.
ಅಲ್ಲಿ ನೋಡಿ ಎಷ್ಟು ಮಂಜು ಬಿಡಿ ಉಂಡು ಹಿಂದಕ್ಕೆ ಹೊಂಟೋಗಲ್ ತಾನೆ. ಏನ್ ಹಾಕಿದಾರು?
ಇಲ್ಲ ಕಣತ್ತೆ.
ಬಲಗಾಲ ಹಾಕ.
ಬಲಗಾಲು ಒಲಗಿಟ್ಟು ಕುತ್ಕೋ, ಡಗ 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 ಅಂತ.
ಹೆಂಗನ ಕುತ್ಕೋಬೋದು ಹಿಂಗೆ.
ನೀನು ಇದಕ್ಕೆ ಹಾಕೋ ಚಿನ್ನು, ನಿಮ್ಮ ಮಮ್ಮಿ ಕರ್ಕೊಂಡೋಗ್ ಬಾ. ಇದಕ್ಕೆ ಹಾಕೋ, ಕೀ ಕೊಡನೆ.
ಏ ಪುಟ್ಟಿ, ಏ ಪುಟ್ಟಿ, ಹಿಂಗೆ
ಯಾವ ಇವೆಲ್ಲ?
ಅದೇ.
ಟ್ರ್ಯಾಕ್ಟರ್ ಮೇಲೆ ಕೂತಿದ್ವಿ, ಬಿಸಿಲು ಕಾಯ್ಕೊಂಡು ಚಳಿ ಅಂತ. ನೆನ್ನೆ ನೋಡಿ ಹತ್ತಿದ್ದಿದ್ದು ಬೆಟ್ಟ.
ಇದು ಯಾರು ತಿನ್ನೋದು?
ಹಾಂ, ಮತ್ತೆ ತಗೊಂಡಿರೋದು.
ಹಾಂ, ಅಲ್ಲಿ ಮಡಗಿರೋದು ಅವ್ರದೇನಾ?
ಹ್ಞೂ, ನಿಧಾನ. ಅವ್ವ ಅಳ್ಳಾಡ್ತದ ನೀನು ಹತ್ತದ ಮೇಲೆ.
ನೀನು ಹತ್ತು ಮೇಲೆ ಹಾಕ್ಲಂಗೆ ಓಡಾಡ್ತದೆ.
ನಾನು ಆರಾಮ್ಸಾಗಿ ಹತ್ ಬಂದಿದ್ದೀನಿ.
ತಗ ಹಿಡ್ಕ ನಮ್ದು ಮಾಡಿ.
ನೋಡ್ರಿ, ಚಳಿ ಅಂದ್ಬಿಟ್ಟು ಬಿಸಿಲಲ್ಲಿ ಕೂತವ್ರೆ, ಬಿಸಿಲಾದ್ರೆ ಸೆಕೆ ಅಂತಾರೆ. ಹೆಂಗ್ ಕೂತವ್ರೆ ನೋಡ್ರಿ.
ಅವಳು ಒಬ್ಬಳನ್ನೇ ತೋರಿಸ್ತಾ ಇದೀಯಾ?
ಇಲ್ಲ, ಇಬ್ರು ತೋರಿಸ್ತಿದ್ದೀನಿ.
ಅದೇನು ರಾಗಿನೋ ಹುಲ್ಲೋ ನಂಗಂತೂ ನೀರು ರಾಗಿ
ಗುಂಡು ಇಲ್ಲಿ ಬಾ ಬಾ, ಎಲ್ಲಿದ್ದೀವಿ ನಾವು? ಇಲ್ಲಿ ಗುಂಡು
ನೋಡಿ ಫ್ರೆಂಡ್ಸ್, ಭಯ ಅನ್ಬಿಟ್ಟು ಹೆಂಗ್ ಆಡ್ತಾವನೆ ಆವಾಗ್ಲಿಂದ. ಭಯ ಭಯ ಅಂತ ನಮ್ಮನ್ನೇ ಭಯ ಪಡಿಸ್ತಾವನೆ. ತುದಿಗೆಲ್ಲ ಹೋಯ್ತಾನೆ, ಮ್ಯಾಕತ್ ನೋಡ್ತಾನೆ.
ಫ್ರೆಶ್ ಆಗಿ ಆಯ್ತು. ನಾನು ಇದೇನು ಫೋನೇ ಮಾಡಿದೆ ಇಷ್ಟೊತ್ತು ಕೊಟ್ಟವನಲ್ಲ.
ನೋಡಿ, ಮೂಗ್ ಮೂಗ್ ಹೊಲಕ್ಕೆ ತೂತಾಕ್ತಾನೆ, ತೂತ್ ಹೊಲಕ್ಕೆ ಮೂಗ್ ಹಾಕ್ತಾನೆ.
ಅವ್ವ
ಹಾಗೆ ಒಂದು ರೌಂಡ್ ಟ್ರ್ಯಾಕ್ಟ್ರಲ್ಲಿ ತೋಟದಾದ್ರೂ ಹೋಗಿ ಬರೋಣ ಅಂತೇಳಿ ಬಂದ್ವಿ. ನಾನೇ ಫಸ್ಟ್ ಟೈಮ್ ಟ್ರ್ಯಾಕ್ಟ್ರಲ್ಲಿ ಈ ರೀತಿ ಬಂದಿರೋದು. ಚಿಕ್ಕ ವಯಸ್ಸಲ್ಲಿ ಇದ್ದಾಗೆಲ್ಲ ಟ್ರಾಲಿಲೆಲ್ಲ ಕುಂತ್ಕೊಂಡೆಲ್ಲ ಓಡಾಡ್ತಿದ್ವಿ. ಬಟ್ ಇವಾಗ ದೊಡ್ಡವರಾದ್ಮೇಲಂತೂ ಫಸ್ಟ್ ಟೈಮ್, ಅದರಲ್ಲೂ ನನ್ನ ಶಿವು ಗಾಡೀಲಿ ಫಸ್ಟ್ ಟೈಮ್ ಬಂದಿದ್ದು. ಚೆನ್ನಾಗಿತ್ತು. ನಾನು ಅಕ್ಕ ಹಾಗೆ ಅಕ್ಕನ ಮಗ ಎಲ್ಲ ಜೊತೆಗೆ ರಾಕಿನೂ ಕೂಡ ಕರ್ಕೊಂಡು ತೋಟದ ಹತ್ರ ಬಂದಿದ್ವಿ.
ಗುಂಡು
ಸೊ ಚೆನ್ನಾಗಿತ್ತು ಒಂಥರ. ನಮ್ಮ ರಾಕಿ ನೋಡಿ ಎಷ್ಟು ಚೆನ್ನಾಗಿ ಕುಂತ್ಕೋತಾನೆ. ಟ್ರ್ಯಾಕ್ಟರ್ ಅಂದ್ರೆ ಆರಾಮಾಗಿ ಕುಂತ್ಕೋತಾನೆ ಅವನು. ಓಡಿಸ್ಬೇಕಾದ್ರೂ ಅಷ್ಟೇನೆ ಚೆನ್ನಾಗಿ ಕುಂತ್ಕೊಂಡು ಬಂದ. ಸೊ ಇನ್ನು ಅಲ್ಲಿಂದ ಬಂದು ನೆಲ್ಲಿಕಾಯಿ ಗಿಡ ಇದೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ.
ಬರೋ.
ಹೆಂಗ್ರು ನವಿಲ್ ಕರಿ ಬೇಕು.
ಹಿಡಿಸ್ಕೊಳ್ಳೆ ಅವನ್ನ.
ಬಾ. ನಿನ್ನೆಯಿಂದ ಎರಡು ಮೂರು ವಿಡಿಯೋಕ್ಕೆ ಇದೇ ಬಟ್ಟೆ.
ಬರೀ ಇಕ್ಕದ್ ಬಟ್ಟೆ. ಅಯ್ಯೋ ಕರ್ಮ.
ನೆನ್ನೆಯಿಂದ ಅಲ್ಲಿ ತೋಟದ ಹತ್ರ ಬಂದಿದ್ದೀವಿ. ಎಕ್ಸ್ಪೀರಿಯನ್ಸ್ ಅಂತೂ ಸಖತ್ತಾಗಿತ್ತು. ನಾನೇ ಫಸ್ಟ್ ಟೈಮ್ ಶಿವು ಟ್ರ್ಯಾಕ್ಟ್ರಲ್ಲಿ ಬಂದಿರೋದು. ಸೊ ಬಂದು ಇಲ್ಲಿ ನೆಲ್ಲಿಕಾಯಿ ಇದೆ, ಕಿತ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ.
ಎಷ್ಟೊಂದು ಖರ್ಚೈತೆ
ಸೊ ವಾವ್ ನೋಡಿ,
ನಲ್ಲಿಕಾಯಿ ಎಷ್ಟಿದಾವೆ,
ಇಲ್ಲಂತೂ ಸಖತ್ತಾಗಿದೆ.
ಅಲ್ಲಿ. ಇದು
ಇದು ದಪ್ಪ ದಪ್ಪಾಗೈತೆ.
ಬಿಸಿಲು ಕಾಣಿಸ್ತಿಲ್ಲ.
ಅಲ್ಲಿ ಬಿದ್ದೋಯ್ತವೆ.
ಸೈಡ್ ಬಾ ಮ್ಯಾಮ್, ಇದೆಲ್ಲ ನಿನ್ ಕೈಲಾಗೋ ಕೆಲಸನೇ ಇಲ್ಲ.
ಇರ ಇರ, ಹಿಡ್ಕೊಳ್ತೀನಿ.
ಹಾ ಗುಡ್ ಬೈ. ಎಲ್ಲಿ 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 ಎಲ್ಲಿ
ಹಿಡ್ಕೊಳ, ಅದಕ್ಕೆ ಹಿಡ್ಕಳೆ ಇದನ್ನ.
ಹಾ, ನನಗೆ ಎರಡು ಸಲ ಬಿಡು ನನ್ನ ಕುಳ್ಳಿ ಎಲ್ಲ ಉದ್ರೋದು.
ಬುಡ್ಲ ಪಾಪ, ಕೈ ಬುಡ್ಲ. ಆ ಗೊಂಚಿ ಹೊಡಿಯೆ
ವಾವ್
ಇರು ಇರು ಇರು, ಹೊಡಿತೀನಿ ಹೊಡಿತೀನಿ.
ಬಿಡ್ಲೇ ಬಿಡು. ಎಷ್ಟೊಂದಾಯ್ತು ನೋಡು. ವಾವ್, ಸಖತ್ತಾಗಿದೆ ನೆಲ್ಲಿಕಾಯಿ ಮಾತ್ರ.
ಅದ್ ಕೈ ಕೈಗೆ ಸಿಕ್ಕೋಂಗೈತೆ.
ಫುಲ್ಲು ಕಚ್ಚಾಕೊಂಡೈತೆ.
ವಾ, ಆ ಸ್ವಾಮಿ ರಂಗ.
ನಮ್ಮ ಅಕ್ಕನಿಗೆ ಸಿಕ್ಕಾಪಟ್ಟೆ ಇಷ್ಟ ನೆಲ್ಲಿಕಾಯಿ ಅಂದರೆ, ಅದಕ್ಕೆ ನೋಡಿ ಎಗ್ರಿ ಎಗ್ರಿ ಕಿತ್ಕೋತವಳೆ. ಇಲ್ಲ ಹತ್ತತ್ರಕ್ಕೆ ಆಯ್ತಲ್ಲೇ. ಇವು ಇನ್ನೊಂದು ಸ್ವಲ್ಪ ಇದಾಗಬೇಕು ಅನ್ಸುತ್ತೆ, ದಪ್ಪ ಆಗ್ಬೇಕೇನೋ. ಅಯ್ಯಪ್ಪ, ಉಳಿಲ್ವೇನೇ.
ಎಲ್ಲಿ ಮಮ್ಮಿ ಇನ್ನೊಂಚೂರು ನಾಲ್ಕು.
ಓರ್ ಹಾಕಿ ಅಲ್ಲೆಲ್ಲ ಹೋಗ್ಬಾರ್ದು ಬಾ.
ಯಪ್ಪ, ಇವನೇನು ಮಮ್ಮಿ ಆವಾಗೆ ಭಯ ಪಡ.
ಹ್ಞೂ, ನಾನು ಆಗಲೇ ನೋಡಿದೆ.
ದಪ್ಪ ದಪ್ಪಗೆಲ್ಲ ನೋವೆ. ಈ ಮಮ್ಮಿ ಕಾರ್ನರಲ್ಲಿ ಸೈಕಾಗವೆ ಎಲ್ಲ ದಪ್ಪ ದಪ್ಪವೆ ಇಲ್ಲಿ. ನಂಗೊಂದು ಕೊಡಮ್ಮ ನೀನು.
ನೋಡಿ, ದೇವಸ್ಥಾನ ಹತ್ರ ಒಂದು ನೆಲ್ಲಿಕಾಯಿ ಗಿಡ ಇದೆ, ಅಲ್ಲಿ ಇವಾಗ ನೆಲ್ಲಿಕಾಯಿ ಕಿತ್ಕೊತವಳೆ.
ಹ್ಮ್ ಆ
ಓ
ಎಕ್ಸ್ಪ್ರೆಷನ್ ಅಲ್ಲ ಫ್ರೆಂಡ್ಸ್, ಹುಳಿ ಸೈಕಾಗೈತೆ ಅಂದ್ರೆ ತಿನ್ನೋಡಿ ಒಂದ್ಸತ ಬಂದು ಇಲ್ಲಿಗೆ.
ಬಿಸಿಲು, ನಮ್ಮ ರಾಕಿಗೆ ಬಿಸಿಲು ಅಂದ್ರೆ ಆಗಲ್ತು. ಪಾಪ ಅತ್ತೆಗೆ ಹೋಗಿ ಮಲ್ಕೊಂಡ.
ಮಮ್ಮಿ ಒಂದು ಕವರ್ ಅದು. ಮಮ್ಮಿ ನಾನು ಬಟ್ಟೆಗೆ ಇಟ್ಕೊಂಡಿವ್ನಾ?
ಹ್ಞೂ,
ಹಾಕು ಬಟ್ಟೆಗೆ. ಕವರ್ ಎತ್ಕೊ ಬರ್ಬೇಕಾಗಿತ್ತು.
ಅಲ್ಲಿ ನೀರ್ಗಡೆ ಅಲ್ಲಿ ಗುಂಚಿ ತಪ್ಪ
ನನಗಷ್ಟು ಇಷ್ಟ ಇಲ್ಲ ಇನ್ನು ನೆಲ್ಲಿಕಾಯಿ ಗೆಲ್ಲಿಕಾಯಿ ಅಂದ್ರೆ ಹುಳಿ ಇಷ್ಟೇ.
ಬೋದ್ಲು
ಇಲ್ಲ, ನಿಮ್ದು ಓವರ್ ರಿಯಾಕ್ಷನ್ ಓವರ್ ರಿಯಾಕ್ಷನ್ ಥರ ನಮ್ಗೆ ಹೇಳ್ಬಿಟ್ಟು
ಚೀಪಕಾಯ ಚೀಪಕಾಯಿ ಗಿಡ ಇದ್ಬಲ್ಲೆ.
ಹುಳಿ ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತಲ್ವೇನೆ?
ಹೌದು.
ಉಪ್ಪು ಖಾರ
ಕಿತ್ಕೊ ಹೋಗೋಣ ಬನ್ನಿ. ಮನೇಲಿ ಉಪ್ಪು ಖಾರ ಹಾಕೋ ತಿಂದ್ರೆ ಆಯ್ತು.
ಸಖತ್ತಾಗಿದೆ ನೋಡಿ, ಎಷ್ಟೊಂದು ಖರ್ಚೈತೆ.
ಕವರ್ ಕವರ್ ಎತ್ಕೊ ಬರ್ಲಾ?
ಹೇಳಿರೋದಿಲ್ವಾ ಮೊನ್ನೆ ಯಾಕೋ ಜಂಕ್ ಹಾಕೋದು.
ರಾಕಿ ಬೈಲಿ ಕಡೆ,
ಹ್ಞೂ ತಿನ್ನೋದಕ್ಕೆ ನಾನಾದ್ರೂ ತಿನ್ಬೇಕು.
ಯಾಕೋ ಅಲ್ಲೋಗಿ ಮನ್ಗಿದ್ಯಾ?
ನೀನ್ ಇದನ್ನೆಲ್ಲ ಬರೀ ಗಿಡ ಅನ್ಕಂದ ಪುಟ್ಟಿ ನದಿಕೆ.
ನೋಡಿ, ಇನ್ನ ಚಿಕ್ಕದು.
ದೊಡ್ಡ ದೊಡ್ಡ ಇರು.
ಮರ ಮೇಲ್ಗಡೆ ಎಲ್ಲ ಬಿಟ್ಟಿದೆ ಹಳಸಿನ ಕಾಯಿಗಳು ನೋಡಿ ಎಷ್ಟೊಂದು ಬಿಟ್ಟಿದೆ.
ಈಗ ಹೆಂಗ್ ಮಾಡೋ? ಸರಿ ಆಯ್ತು, ಹೇಳ್ತೀನಿ ತಡಿಯಪ್ಪ. ಆರ್ತಿ ಕಾರ್ಡ್ ಅದೇ ಕೊಡ್ತೀವಪ್ಪ.
ಸೊ ಇಲ್ಲಿ ಕೆಳಗಡೆನೆ ಬಿಟ್ಟೈತೆ ಇದು. ಇವೆಲ್ಲ ದಪ್ಪ ಆಗೋಷ್ಟರಲ್ಲಿ ಒಂದು ಸಿಗಲ್ಲ, ಯಾಕಂದ್ರೆ ಆನೆಗಳೇ ತಿನ್ಕೊಬಿಟ್ಟಿರ್ತವೆ.
ಚಿಕ್ಕಿ ಚಿಕ್ಕಿ ಚಿಕ್ಕೋರ ಚಿಕ್ಕೋರ ಚಿಕ್ಕೋರ
ಹಾ, ಕವರ್ಗೆ ತುಂಬ್ಕೋತ
ಎಲ್ಲ ಯಾ ನಿನ್ನ ಹೆಸರು ಇರ್ತದಲ್ಲ ಗಾಡೀಲಿ ಗುಲಾಮ, ಏನೋ ಆಕ್ಸಿಡೆಂಟ್
ಅದು
ಇಲ್ಲ ಗುಂಚು ತೋರ್ಸು.
ಗೀಕ್ಸಿಡೆಂಟ್ ಕೊಲೆನೋ ರ್ಯಾಬ್ರಿನೋ ಮಾಡೋರ ಗಾಡಿ ಏನೋ ಮಾಡಿ.
ಅವೆರಡು ಕಿತ್ಕೊಳ್ಳಿ, ದೊಡ್ಡ ದಪ್ಪ ದಪ್ಪ ಆಗೈತಲ್ಲ ಅವೆರಡು.
ಕಾಯಿ ತೋಟದಲ್ಲಿದೆ ಅಷ್ಟೇ ಗೊತ್ತಿರೋದು.
ಕಾಯಿ ತೋಟದಲ್ಲಿ ತೋಟದಿಂದ ಬಂದು ಯಾರು ಕಿತ್ಕೋಬೇಡ.
ಎಲ್ಲಿ ಬಂದಿರೋದು?
ಹಲೋ ಹೇಳಿ. ಬತ್ರ ಕರೆಂಟು
ಅಯ್ಯ ಕೊಡ್ರ ಕೈಗೆ ನೆಟ್ಟಿಗೆ ಉಪ್ಪಿನಕಾಯಿ ಹಾಕ್ತೀನಿ.
ಓ
ಇಲ್ಲ ನೋಡುದಾ ಅಪ್ಪಗೆ.
ಹ್ಮ್
ನನಗೆ
ಇಲ್ಲ ನೋಡಿ, ಸಖತ್ತಾಗಿ
ಎಲ್
ಸೂಪರ್ ನೋಡಿ.
ನಂಗೈತೆ ನಮ್ಮ ಅಕ್ಕ ನಂಗೆ
ಅಲ್ಲೇ ಒಂದು ಗುಂಚಿ ಆಯ್ತಲ್ಲ ಶಿವ,
ಥೋ, ಸೈಡ್ ಮಾ.
ಕರೆಕ್ಟಾಗವಲ್ವೇ?
ಶಿವು ಅಲ್ಲೇ ಒಂದು ಗುಂಚಿ ಆಯ್ತಲ್ಲ.
ರಾಕಿ ಫುಲ್ ಸುಸ್ತು ಸುಸ್ತವ. ಬಮ್ಮ ಅಲ್ಲೋಗೋಣ ಬಾ. ನಡಿ ಪರ್ಸಲ್ ಮಾಡ್ಕೊಳ್ಳುವಂತೆ ರಾಕಿ.
ಪರ್ಸಲ್ ಕೂತ್ಕೋತೀವಾ?
ಹ್ಞೂ.
ನಾ ಸ್ವಾಮಿ ರಂಗ. ಇವಾಗ ನಾವು ಪರ್ಸಲೆಗೆ ಹತ್ರ ಬಂದಾಯ್ತು.
ಸೊ ಇವತ್ತು ತೋಟದಿಂದ ಬಂದು ರೆಡಿಯಾಗಿ ಸಾತ್ನೂರ್ಗೆ ಹೋಗ್ತಾ ಇದೀವಿ. ನಮ್ಮ ಅಕ್ಕ ಏನೋ ತಗೋಬೇಕು ಅಂದ್ಲು. ಸೊ ಬನ್ನಿ ಹೋಗೋಣ. ಅಯ್
ನಮ್ಮ ಅಕ್ಕ ಬೆಂಗಳೂರಲ್ಲಿ ಸೀಗಡಿ ಕರ್ಮೀನೆಲ್ಲ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಸಾತ್ನೂರಲ್ಲಿ ತಗೊಳ್ಳೋಣ ಅಂತ ಬಂದಿದ್ಲು. ಅವತ್ತು ಮಂಗಳವಾರ ಸಂತೆ ಇದ್ದಿದ್ರಿಂದಾಗಿ ಎಲ್ಲನೂ ಕೂಡ ಸಿಕ್ಕಿತ್ತು. ಸೊ ಅವಳು ಇಲ್ಲಿ ತಗೊತಾ ಇದ್ದಾಳೆ ಅದನ್ನೆಲ್ಲ. ನಾನು ಹಾಗೇನೆ ಮನೆಗೆ ಸ್ವಲ್ಪ ತರಕಾರಿ ಬೇಕಿತ್ತು ಅಂತೇಳಿ ನಾನು ತರಕಾರಿನೆಲ್ಲ ತಗೊಂಡೆ. ಸೊ ಇನ್ನು ಅದನ್ನೆಲ್ಲ ತಗೊಂಡು ಅವಳು ಕೂಡ ಬೆಂಗಳೂರಿಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೊರಟ್ಲು. ಸೊ ಬೇಜಾರಾಗ್ತಿತ್ತು. ಆದ್ರೂ ಒಂದಿನ ಇದ್ಲಲ್ಲ, ಬಟ್ ಅದ್ರ ನೆಕ್ಸ್ಟ್ ಡೇ ಹೋದ್ಬಿಟ್ರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ.
ಬಾ.
ಅದ್ರಲ್ಲೂ ಮನೆಗೆ ಬಂದು ಯಾರಾದ್ರೂ ಹಂಗೆ ಹೊಂಟೋದ್ರೆ ನಮ್ಗೆ ಹತ್ರ ಇರೋರು ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ನನಗಂತೂ ಅದೆಲ್ಲ ಒಂಥರ ಮೂಡೇ ಇರಲಿಲ್ಲ, ಫುಲ್ ಆಫು. ಅವಳಿದ್ರೆ ಒಂಥರ ಎಂಜಾಯ್ ಮಾಡ್ಕೊಂಡು ಚೆನ್ನಾಗಿದ್ವಿ.
ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ನಮ್ಮ ಅಕ್ಕ ಹೋಗ್ತಿದ್ದಾಳೆ.
ಸೊ ಹೋಗ್ತಿದ್ದಾಳೆ, ಏನು ಮಾಡೋಕ್ಕಾಗಲ್ಲ. ಅವನು ಸ್ಕೂಲ್ ಕಳಿಸ್ಬೇಕು ಪಾಪ, ಒಂದಿನ ಬೇರೆ ರಜೆ ಹಾಕ್ಬಿಟ್ಟಿತ್ತು.
ಅಲ್ಲಿ ಅಲ್ಲಿ ನೀನ್ ನೋಡ್ಬೇಕಾಗಿತ್ತು ಇಷ್ಟಕ್ಕೊಂದು ಇದು.
ಸರಿ ಅಂತ ಅಂದ್ಬಿಟ್ಟು ನಾನು ಕೂಡ
ಏನು
ಅದೇ
ಹೋಗ್ಬಾ ಅಂತ ಅಂದೆ. ಸಮ್ಮರ್ ಹಾಲಿಡೇಸ್ ಬರುತ್ತಲ್ಲ ಅವಾಗ ಬರ್ತೀನಿ
ಮೆಕ್ಕೆ.
ತಗೋತೀನಿ ಒಂದು.
ಅಂದ್ಬಿಟ್ಟು ಹೇಳಿದ್ಲು. ಸರಿ ಅಂತೇಳಿ ಈ ವಿಡಿಯೋನ ನಾನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.